ಬೆಂಗಳೂರು ಪಶ್ಚಿಮ ವಲಯದ ಡಿಸಿಪಿ, ಎಸಿಪಿಯವರಿಗೆ ಅಭಿನಂದನೆ. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ದೇಶದಲ್ಲಿ ಹೆಸರುವಾಸಿ. ಅನೇಕ ಕಷ್ಟಕರ ಪ್ರಕರಣಗಳನ್ನ ತಮ್ಮ ಚಾಣಾಕ್ಷತೆಯಿಂದ ಭೇದಿಸಿದ ಖ್ಯಾತಿ ಇದೆ. ಅನೇಕ ಪ್ರಾಮಾಣಿಕ, ದಕ್ಷ, ಸಮಾಜಮುಖಿ ಪೊಲೀಸರ ದೊಡ್ಡ ಪಟ್ಟಿಯೇ ನಮ್ಮಲ್ಲಿದೆ. ಸಮಾಜದಲ್ಲಿ ಶಾಂತಿ, ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಪೊಲೀಸರ ಪಾತ್ರ ಅತ್ಯಂತ ಮಹತ್ವದ್ದು. ಇಂದಿಗೂ ಕೂಡ ಅನೇಕ ಜನಸ್ನೇಹಿ ಪೊಲೀಸ್ ಅಧಿಕಾರಿಗಳನ್ನ ನಾವು ಕಾಣುತ್ತೇವೆ. ಇತ್ತೀಚೆಗೆ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದ್ದ ಏಳು ಕೋಟಿ ರೂಪಾಯಿಗಳ ಹಗಲು ದರೋಡೆ ಪ್ರಕರಣವನ್ನ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದನ್ನ ನಾವು ಕಾಣಬಹುದಾಗಿದೆ. ಸಮಾಜದಲ್ಲಿ ಇನ್ನೂ ಕೂಡ ಜನರು ಶಾಂತಿ, ನೆಮ್ಮದಿಯಿಂದ ಇದ್ದಾರೆಂದರೆ ಅದಕ್ಕೆ ನಮ್ಮ ನಡುವಿನ ನಿಷ್ಠಾವಂತ ಪೊಲೀಸರೇ ಕಾರಣ. ಇಂತಹದ್ದೊಂದು ಅನುಭವ ಇತ್ತೀಚೆಗೆ ನನಗಾಯಿತು. ಬೆಂಗಳೂರಿನಲ್ಲಿರುವ ಹಿರಿಯ ನಾಗರಿಕ ದಂಪತಿಗಳು ಬೆಂಗಳೂರು ಪಶ್ಚಿಮ ಡಿಸಿಪಿ ವಲಯದಲ್ಲಿ ವಾಸಿಸುತ್ತಿದ್ದರು. ಉತ್ತಮ ಕೆಲಸದಲ್ಲಿದ್ದು ನಿವೃತ್ತರಾಗಿದ್ದ ಅವರು ನೆಮ್ಮದಿಯ ಜೀವನ ನಡೆಸಲು ಮುಂದಾಗಿದ್ದರು. ಆದರೆ ಒಬ್ಬ ವ್ಯಕ್ತಿಯ ಕಪಿಮುಷ್ಟಿಯಲ್ಲಿ ಸಿಲುಕಿ ತೊಂದರೆಗೊಳಗಾದರು. ಆತ ಈ ದಂಪತಿಗಳ ಅಸಹಾಯಕತೆಯನ್ನೇ ಬಂಡವಾಳವಾಗಿಸಿಕೊಂಡು ಇನ್ನಿಲ್ಲದಂತೆ ಕಿರುಕುಳ ನೀಡುತ್ತಿದ್ದ. ಆ ಹಿರಿಯ ದಂಪತಿಗಳು ಇದರಿಂದ ಹೊರಬರಲಾಗದೆ ಅಸಹಾಯಕತೆಯಿಂದ ನೊಂದಿದ್ದರು. ಆತನಿಂದ ಪಾರಾಗುವ ದಾರಿ ಕಾಣದೆ ಕಂಗಾಲಾಗಿದ್ದರು. ಹೀಗಿದ್ದಾಗ ಈ ಹಿರಿಯ ದಂಪತಿಗಳು ತಾವು ಅನುಭವಿಸುತ್ತಿರುವ ಕಷ್ಟಗಳನ್ನೆಲ್ಲ ನನ್ನ ಬಳಿ ಹೇಳಿಕೊಂಡರು. ಇತ್ತೀಚೆಗೆ ಒಂದು ದಿನ ಅವರಿಂದ ನನಗೆ ಫೋನ್ ಬಂತು. ಆತನ ಹಿಂಸೆ ಹೆಚ್ಚಾಗಿದೆ, ಅಷ್ಟೇ ಅಲ್ಲ ದೈಹಿಕವಾಗಿ ಹಲ್ಲೆಯನ್ನು ಮಾಡುತ್ತಿದ್ದಾರೆಂದರು. ಕೂಡಲೇ ನಾನು ಆ ಹಿರಿಯ ದಂಪತಿಗಳ ಸಮಸ್ಯೆ ಪರಿಹಾರಕ್ಕೆ ದಾರಿ ಹುಡುಕತೊಡಗಿದೆ. ಆಗ ಬೆಂಗಳೂರು ಪಶ್ಚಿಮ ವಿಭಾಗದ ಡಿಸಿಪಿ ಗಿರೀಶ್ ಅವರನ್ನ ಸಂಪರ್ಕಿಸಿದೆ. ಅವರಿಗೆ ನಡೆದ ಸಮಾಚಾರವನ್ನೆಲ್ಲ ವಿವರಿಸಿ ನ್ಯಾಯ ದೊರಕಿಸಿಕೊಡುವಂತೆ ಮನವಿ ಮಾಡಿದೆ. ಅವರು ಕೂಡಲೇ ನನ್ನ ಮನವಿಗೆ ಸ್ಪಂದಿಸಿದರು. ನೀವು ಎಸಿಪಿ ಚಂದನ್ ಅವರನ್ನ ಸಂಪರ್ಕಿಸಿ, ನಾನು ಅವರಿಗೆ ನಿಮ್ಮ ಸಮಸ್ಯೆ ವಿವರಿಸುವೆ, ಅವರು ನಿಮಗೆ ಸಹಾಯ ಮಾಡುತ್ತಾರೆಂದು ಹೇಳಿ ಅವರ ಮೊಬೈಲ್ ಸಂಖ್ಯೆಯನ್ನು ಕೂಡ ಕೊಟ್ಟರು. ನಾನು ನನ್ನ ಅಮೃತ ಪತ್ರಿಕೆಯಲ್ಲಿ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳ ಬಗ್ಗೆ ಸಾಕಷ್ಟು ಬರೆದಿದ್ದೇನೆ. ನಟ ದರ್ಶನ್ ಮತ್ತು ರೇಣುಕಾಸ್ವಾಮಿ ಪ್ರಕರಣ ಸಂಬಂಧ ನನ್ನ ಪತ್ರಿಕೆಯಲ್ಲಿ ರೀಲ್ ಹೀರೋನನ್ನ ಬಂಧಿಸಿದ ರಿಯಲ್ ಹೀರೋಗಳು ಎಂಬ ಶೀರ್ಷಿಕೆಯಡಿ ಇದೇ ಪೊಲೀಸರ ಪ್ರಾಮಾಣಿಕತೆ, ದಕ್ಷತೆ, ಎದೆಗಾರಿಕೆಯನ್ನ ಸವಿವರವಾಗಿ ಬರೆದಿದ್ದೆ. ಆದರೆ ಪೊಲೀಸರ ಈ ಕರ್ತವ್ಯ ನಿಷ್ಠೆ, ಜನರ ಸಮಸ್ಯೆಗೆ ತ್ವರಿತವಾಗಿ ಸ್ಪಂದಿಸುವ ಪರಿಯನ್ನ ನಾನು ಕಣ್ಣಾರೆ ಕಾಣುವಂತಾಯಿತು. ನಾನು ಎಸಿಪಿ ಚಂದನ್ ಅವರನ್ನ ಸಂಪರ್ಕಿಸಿ ಸಮಸ್ಯೆಗಳನ್ನ ವಿವರಿಸಿದೆ. ಅವರು ಈ ಬಗ್ಗೆ ಡಿಸಿಪಿ ಅವರು ಮಾಹಿತಿ ನೀಡಿದ್ದಾರೆ, ನಿಮ್ಮ ಸಮಸ್ಯೆಯನ್ನ ಪರಿಹರಿಸುತ್ತೇವೆ ಎಂದು ಹೇಳಿ ಕ್ಷಣ ಮಾತ್ರದಲ್ಲಿ ಕ್ರಮ ಕೈಗೊಂಡರು. ಚಂದನ್ ಅವರ ತ್ವರಿತ ಕ್ರಮದಿಂದ ಆ ಹಿರಿಯ ದಂಪತಿಗಳು ಸಮಸ್ಯೆಗಳಿಂದ ಮುಕ್ತರಾದರು. ಸಮಾಜದಲ್ಲಿ ಇಂದಿಗೂ ಕಾನೂನು ಜೀವಂತವಿದೆ ಹಾಗೂ ಇನ್ನೂ ಕೂಡ ಪ್ರಾಮಾಣಿಕ ದಕ್ಷ ಪೊಲೀಸರಿದ್ದಾರೆ ಎಂಬುದನ್ನ ತಮ್ಮ ಕಾರ್ಯದ ಮೂಲಕ ಈ ಇಬ್ಬರು ಸಾಬೀತುಪಡಿಸಿದ್ರು. ಪೊಲೀಸರೆಂದರೆ ಮೂಗು ಮುರಿಯುವ ಈ ಕಾಲದಲ್ಲಿ ತಮ್ಮ ಕಾರ್ಯತತ್ಪರತೆಯಿಂದ ಇಂದಿಗೂ ಪೊಲೀಸರ ಬಗೆಗೆ ಹೆಮ್ಮೆ ಮೂಡಿಸುತ್ತಿದ್ದಾರೆ. ಈ ಇಬ್ಬರಿಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸುತ್ತೇನೆ. ಇಂತಹ ಅಧಿಕಾರಿಗಳು ಇತರರಿಗೆ ಮಾದರಿಯಷ್ಟೇ ಅಲ್ಲ, ಅನುಕರಣೀಯರೂ ಹೌದು. ಇಂಥವರ ಸಂಖ್ಯೆ ಪೊಲೀಸ್ ಇಲಾಖೆಯಲ್ಲಿ ಇನ್ನೂ ಹೆಚ್ಚಬೇಕಿದೆ. Hats off to Girish and Chandan.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.